ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹನುಮಂತಾಪುರ ಕ್ಲಸ್ಟರಿನ ಭರಮಸಮುದ್ರ ಗ್ರಾಮದ ಸರ್ದಾರ್ ವಲ್ಲಭಾಯಿ ಪಟೇಲ್ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಉದ್ಘಟ್ಟ ಗ್ರಾಮದ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಮಕ್ಕಳು ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಏಳು ಪ್ರಥಮ ಸ್ಥಾನಗಳನ್ನು ಪಡೆದಿದ್ದಾರೆ ಎಂದು ಇದೇ ಶಾಲೆಯ ಶಿಕ್ಷಕಿಯರಾದ ಶ್ರೀಮತಿ ನೇತ್ರ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಪ್ರಥಮ ಸ್ಥಾನ ಪಡೆದುಕೊಂಡ ಸ್ಪರ್ಧೆಗಳೆಂದರೆ ಜಾನಪದ ನೃತ್ಯ ಪ್ರಥಮ, ಭರತನಾಟ್ಯ ಪ್ರಥಮ, ಇಂಗ್ಲಿಷ್ ಭಾಷಣ ಪ್ರಥಮ, ಕನ್ನಡ ಭಾಷೆ ಪ್ರಥಮ, ಭಾವಗೀತೆ ಪ್ರಥಮ, ಕನ್ನಡ ಪದ್ಯ ವಚನ ಪ್ರಥಮ, ಛದ್ಮವೇಷ ಪ್ರಥಮ, ಧಾರ್ಮಿಕ ಪಠಣ ಪ್ರಥಮ. ಶಾಲಾ ಸಿಬ್ಬಂದಿಗಳಾದ ಪ್ರಾಚಾರ್ಯರಾದ ಶಶಿಕಿರಣ್, ಶ್ರೀಮತಿ ನೇತ್ರ, ಶ್ರೀಮತಿ ಮಲ್ಲಮ್ಮ, ಶ್ರೀಮತಿ ಲಕ್ಷ್ಮಿ ಎನ್, ಶ್ರೀಮತಿ ಸಂಕ್ರಾಂತಿ ಎಸ್ ತಿಲಕ್ ನಂದೀಶ್, ಶಿಕ್ಷಕರಾದ ಶ್ರೀನಿವಾಸ್, ಬೊಮ್ಮಯ್ಯ, ನಾಗೇಶ್, ಶಾಲಾ ಸಿಬ್ಬಂದಿಗಳಾದ ಸಾದಿಕ್, ದುರ್ಗೇಶ್, ಶೇಖರಪ್ಪ, ರಂಗಪ್ಪ, ರುದ್ರೇಶ್, ಶಾಲಾ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಉದ್ದಘಟ್ಟ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಹನುಮಂತಾಪುರ ಕ್ಲಸ್ಟರ್ನ ಆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಶಾಲೆ ಭರಮಸಮುದ್ರದಲ್ಲಿ ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ನಮ್ಮ ಶಾಲೆಯ ಮಕ್ಕಳಾದಂತಹ ಧನುಶ್ರೀ ಯು ಬಿ ಕತೆ ಹೇಳುವುದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಬಿಂದುಶ್ರೀ ಕವನ ವಾಚನ, ನೇಸರ ಎಸ್ ಪಿ ಚಿತ್ರಕಲೆ, ಜಾಹ್ನವಿ ಎನ್ ಧಾರ್ಮಿಕ ಪಠಣ, ಚೈತನ್ಯ ಎನ್ ಆರ್ ಜಾನಪದ ನೃತ್ಯ, ಸ್ಫೂರ್ತಿ ವೈ ಭರತನಾಟ್ಯ, ಗಂಗಾ ಕೆ ಎಂ, ಶಾಂತಾ, ಅಂಕಿತಾ, ಮಾನಸ ಜಿ ಟಿ, ಹರ್ಷಿತಾ, ರಂಜಿತಾ, ಸೃಷ್ಟಿ ಇವರು ಜಾನಪದ ನೃತ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಪ್ರಕೃತಿ ಎನ್ ಆರ್, ಸ್ಫೂರ್ತಿ ಕೆ ಟಿ, ಲತಾ ಮತ್ತು ಶಿಲ್ಪಾ ಇವರುಗಳು ವಿವಿಧ ಕಾರ್ಯಕ್ರಮಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡೆದು ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇವರಿಗೆ ಪ್ರಾಂಶುಪಾಲರು ಹಾಗೂ ಶಾಲೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ. ಚಪ್ಪಾಳೆ.